Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಎಲ್ಲ 5:30 ಆಗೈತಿ. ಸೊ 5:30ಗೆ ನಮ್ಮ ಮನೆಯವ್ರಿಗೆ ಟಿಫನ್ ಕಟ್ಟಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಚಪಾತಿ ಕೂಡ ರೆಡಿ ಮಾಡ್ಕೊಳಕತ್ತೀನಿ. ಫಸ್ಟಿಗೆ ಚಪಾತಿ ಮಾಡಿಟ್ಬಿಡ್ತೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ಲೇಟ್ ಆಯ್ತು ಅಂದ್ರೆ ಅವ್ರು ಒಂದು ನಿಮಿಷನೂ ನಿಲ್ಲಂಗಿಲ್ಲ, ಹೋಗ್ಬಿಡ್ತಾರೆ. ಹಾಗಾಗಿ ಫಸ್ಟಿಗೆ ಚಪಾತಿ ಮಾಡಿಕೊಂಡೆ. ನೋಡ್ತಾ ಇರ್ಬೇಕು ಇಲ್ಲಿ ಚಪಾತಿ ಕೂಡ ರೆಡಿ ಆದವು ಫ್ರೆಂಡ್ಸ್. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದವ್ರಿಗೆಲ್ಲರಿಗೂ thank you so much. ಇಲ್ಲಿ ಹಾಗೇನೆ ಬಟಾಣಿ ಕಾಳು ಪಲ್ಯ ಮಾಡಿದ್ನೆ ಫ್ರೆಂಡ್ಸ್. ನೈಟನ್ನೇ ನೆನೆ ಹಾಕಿದ್ನೆ, ಹಾಗಾಗಿ ಬಟಾಣಿ ಕೂಡ ನೆನೆದಿದ್ದು ಫ್ರೆಂಡ್ಸ್. ಪಲ್ಯ ಕೂಡ ರೆಡಿ ಆಯಿತು. ಇವಾಗ ಅವ್ರಿಗೆ ಟಿಫನ್ ಕಟ್ಟಬೇಕು. ಅವ್ರ ನಶಿಕ್ನಾಗ 5 ಗಂಟೆಗೆ ನೀರು ಬಂದಿರ್ತಾವೆ, ಪಾಪ ಅವ್ರು ನೀರು ತುಂಬಿ ಹೋಗ್ತಾರೆ ಫ್ರೆಂಡ್ಸ. ನೀರು ತುಂಬಾಕಂತಿದ್ರು, ಹಂಗನೇ ಇವಾಗ ಅವರಿಗೂ ನೀರು ಇಟ್ಟು ಜಳಕ ಮಾಡಿ ಚಹಾ ಕುಡಿದು ಟಿಫನ್ ಕಟ್ಕೊಂಡು ಹೋದರು. ನಾನು ಕೂಡ ಬೇಸಿಕ್ ಕೆಲಸ ಇರುತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಬಟ್ಟೆ ತೊಳೆದು ಹಾಕಿದ್ನಿ ಫ್ರೆಂಡ್ಸ. ನೋಡ್ತಾ ಇರ್ಬೋದು ಫುಲ್ ನಮ್ಮ ಸೈಡ್ ಅಂತೂ ಬಿಸಿಲು ಬೀಳೋದು ಒಂದು 5 ನಿಮಿಷ ಬಿದ್ದಿರ್ತದೆ, ಮತ್ತೆ ಮಳೆ ಸ್ಟಾರ್ಟ್. ಸೊ ಹಂಗಾಗಿ ಭಾಳ ಅಂದ್ರೆ ಭಾಳ ಮಳೆ ಐತಿ ಫ್ರೆಂಡ್ಸ್ ಈ ಸೈಡ ಕೊಲ್ಲಾಪುರ್ಗೆ. ನೋಡಿ ಫುಲ್ ಎಲ್ಲನೂ ಒಂದು ನಿಮಿಷನೂ ನಮಗದು ನೆಲ ಆರಿರಂಗಿಲ್ಲ, ಫುಲ್ ಮಳೆ ಐತಿ. ಹಾಗೇನೆ ಫ್ರೆಂಡ್ಸ, ಮಧ್ಯಾಹ್ನ ನಮ್ಗೆ ಸ್ವಲ್ಪ ಬಟಾಣಿ ಕಾಳು ಪಲ್ಯ ಸ್ವಲ್ಪ ಇತ್ತು, ಅವ್ರಿಗೆ ಟಿಫನ್ ಕಟ್ಟಿ ನಾವು ತಿಂದ್ವಿ. ಖಾಲಿ ಆಯಿತು ಅವಾಗೇನೆ ಬೆಳಗ್ಗೆನೆ ನಾಷ್ಟಕ್ಕೆ. ನಾವು ನಾಷ್ಟ ಉಪ್ಪಿಟ್ಟು ಅವಲಕ್ಕಿ ಏನು ಮಾಡಲ್ಲ, ಸೀದಾ ಅಡುಗೆನೇ. ಹಾಗೇನೆ ಬೆಳಗ್ಗೆ ಅದಿಷ್ಟು ತಿಂದು ಮಧ್ಯಾಹ್ನ ಇವ್ರಿಗೆ ಬಿಸಿದು ರೈಸ್ ಮತ್ತು ಸಾಂಬಾರು ಮಾಡಿದ್ನೆ ಫ್ರೆಂಡ್ಸ್. ಇದು ತೊಗರಿಬೇಳೆದು ಏನಂತಾರಲ್ಲ ಒಗ್ಗರ್ಣೆ ಕೊಟ್ಟಿದ್ದೆ ಸಾಂಬಾರು. ಟೇಸ್ಟ್ ಅಂತೂ ಭಾರಿ ಬಂದಿತ್ತು. ನಮ್ಮ ಅಥರ್ವಕ್ಕೆ ಭಾಳ ಇಷ್ಟ ಫ್ರೆಂಡ್ಸ್ ಈ ಥರ ಮಾಡಿದ್ರೆ. ಸ್ವಲ್ಪ ಏನಿಲ್ಲ, ಬ್ಯಾಳೆ ಮತ್ತು ಅರ್ಶಿಣ ಪುಡಿ, ಎಣ್ಣೆ, ಟೊಮೆಟೊ ಹಾಕಿ ಕುದಿಸ್ಕೊಂಡು ಆಮೇಲೆ ಒಗ್ಗರ್ಣೆ ಕೊಡೋದು ಫ್ರೆಂಡ್ಸ್. ಒಂದು ಸ್ವಲ್ಪ ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿನ ಹಾಕಿ ಒಗ್ಗರ್ಣೆ ಕೊಡೋದು. ನೀವು ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು. ನಾ ಇಲ್ಲಿ ಅಥರ್ವ ತಿನ್ನೋ ಹಸಿಮೆಣ್ಸಿನ್ಕಾಯಿನ ಹಾಕಿಲ್ಲ, ಅದು ಹಾಕಿದರೂ ಕೂಡ ಟೇಸ್ಟ್ ಮನಗಂಡು ಬರುತ್ತೆ. ಒಂದು ಸತ ಟ್ರೈ ಮಾಡಿ. ಹಂಗನ ಊಟ ಮಾಡಿ ಒಂದು ಸ್ವಲ್ಪ ಮತ್ತೆ ಮಲ್ಕೊಂಡಿದ್ವಿ ಫ್ರೆಂಡ್ಸ. ಹಾಗೇನೆ ಮಲ್ಕೊಂಡು ಎದ್ದು ಆಮೇಲೆ ಸಂಜೆಗೆ ಸ್ವಲ್ಪ ಕಸ ಅದು ಗುಡಿಸಿ, ಇಲ್ಲಿ ನೋಡ್ತಾ ಇರ್ಬೋದು ಹಾಲು ಕಾಯಕ್ಕಿಟ್ಟೆ. ನಾ ಎದ್ದ ತಕ್ಷಣ ಹಾಲು ಕಾಯಕ್ಕಿಡ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಹಾಲು ಒಡಿ ಚಾನ್ಸಸ್ ಇರುತ್ತಂತ ಭಯ ನನಗೆ. ಹಾಗಾಗಿ ಹಾಲು ಕಾಯಕ್ಕಿಟ್ಟು ಈ ಕಡೆ ಚಹಾ ಮಾಡಿಕೊಂಡೆ. ಚಹಾ ಮಾಡಿಕೊಂಡು ಮತ್ತೇನು ಚಹಾ ಪಾತ್ರೆ ಅದೆಲ್ಲ ತೊಳ್ಕೊಂಡು ಬಂದೆ. ನಮ್ಮ ಮನೆಯವರು ಸಂಡೇ ಇವೆಲ್ಲ ಥರ ಮಿಕ್ಸ್ ಕಾಳು ತೊಗೊಂಬಂದಿದ್ರು ಫ್ರೆಂಡ್ಸ. ಇದನ್ನು ರುಬ್ಬಿ ಸಾಂಬಾರು ಮಾಡಿದ್ರೆ ಆಯ್ತು ಅಂದ್ಕೊಂಡು ರುಬ್ಬಿ ಸಾಂಬಾರು ಮಾಡ್ಬೇಕಂತ ಇದನ್ನು ಒಂದು ಪ್ಲೇಟಿಗೆ ಹಾಕಿ ತೊಳ್ಕೊಂಡೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಚಹಾ ಮತ್ತು ಬ್ರೆಡ್ನ ತಿನ್ನಕತ್ತೀವಿ.
ಫುಲ್ ಮಳೆ ಐತಿ. ಮಳ್ಯಾಗ ಒಂಥರ ಚಹಾ ಕುಡಿಯೋದೇನೋ ಒಂದು ಖುಷಿ ನನಗೆ. ಸೊ ಹಂಗಾಗಿ ಹೊರಗೆ ಬಂದು ಚಹಾ ಕುಡಿದ್ವಿ ನಾನು. ಹಾಗೇ ಅದಕ್ಕೆ ರುಬ್ಬಿ ಬೇಸಿಕ್ ಮಸಾಲಾನ ರುಬ್ಬಿ ಮಾಡಾಕಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ. ಫಸ್ಟ್ ಟೈಮ್ ಮಾಡತ್ತೀನಿ, ಯಾವ ಥರ ಬರುತ್ತಂತ. ಸ್ವಲ್ಪ ಕಾಳು ತೊಗೊಂಡಿದ್ದೀನಿ, ಉಳ್ಳಾಗಡ್ಡಿ, ಆಮೇಲೆ ಟೊಮ್ಯಾಟೊ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಇವನ್ನೆಲ್ಲ ತೊಗೊಂಡು ಮಿಕ್ಸ್ ಮಾಡಿ ಮಿಕ್ಸರ್ ಗ್ರೈಂಡರ್ನಾಗ ಪೇಸ್ಟ್ ಒಂಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ. ನಾವೆಲ್ಲ ಈ ಥರ ಮಾಡಲ್ಲ, ಬೇರೆ ಥರ ಮಾಡ್ತೀವಿ. ಫಸ್ಟ್ ಟೈಮ್ ಈ ಥರ ಮಾಡಾಕತ್ತೀನಿ, ನೋಡೋಣ ಟೇಸ್ಟ್ ಹೆಂಗೆ ಬರುತ್ತಂತ. ಹಾಗೇನೆ ಸ್ವಲ್ಪ ಬಟಾಟೆ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ಬದ್ನೆಕಾಯಿ ಐತೆ, ಬದ್ನೆಕಾಯಿನೂ ಕಟ್ ಮಾಡಿ ಇಟ್ಕೋಬೋದು. ನನ್ನ ಕಡೆ ಬದ್ನೆಕಾಯಿ ಇರಲಿಲ್ಲ, ಸೊ ಹಂಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಇವಾಗ ನಾನು ಕುಕ್ಕರ್ ಒಳಗೇ ಮಾಡಾಕತ್ತೀನಿ ಫ್ರೆಂಡ್ಸ. ಯಾಕಂತಂದ್ರೆ ಕುಕ್ಕರ್ ಒಳಗೆ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ರೆಡಿ ಆಗಿಬಿಡುತ್ತೆ. ಯಾಕಂತಂದ್ರೆ ನೆಂದಿರ್ತಾವೆಲ್ಲ ಕಾಳು, ಗಟ್ಟಿ ಇರೋಂಗಿಲ್ಲ. ಹಾಗಾಗಿ ಇವಾಗ ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ ಫ್ರೆಂಡ್ಸ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿದ್ದು, ಸಾರಿ, ಸಾಸಿವೆ ನಾನು ಯೂಸ್ ಮಾಡಿಲ್ಲ, ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಕಿದ ತಕ್ಷಣ ಈರುಳ್ಳಿನ ಹಾಕಿ ಫ್ರೈ ಮಾಡಿ ಆಮೇಲೆ ಬಟಾಟೆ, ಟೊಮೆಟೊನ ಹಾಕಿದ್ದೀನಿ ಫ್ರೆಂಡ್ಸ. ಎಲ್ಲನೂ ಸ್ವಲ್ಪ ಒಂದೆರಡು ನಿಮಿಷ ಎಲ್ಲ ಬೇಯಬೇಕು, ಅಲ್ಲಿವರೆಗೆ ಅದನ್ನು ಮಿಕ್ಸ್ ಮಾಡ್ಕೋತಾ ಹಾಗೆಯೇ ಸ್ವಲ್ಪ ಅರ್ಶಿಣ ಪುಡಿ ಹಾಕಾಕತ್ತೀನಿ. ಅದೇನು ಪೇಸ್ಟ್ ಮಾಡ್ಕೊಂಬಂದಿದ್ನೆಲ್ಲ ನುಣ್ಣಗೆ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿನ ಉದುರ್ಸಾಕತ್ತೀನಿ. ನೋಡ್ತಾ ಇರ್ಬೋದು ಕಲರೆಲ್ಲ ಎಷ್ಟು ಚಂದ ಬರಾಕತ್ತೈತೆ ಅಂತ. ನೀವು ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಬಹುದು. ನಾನು ಇಲ್ಲಿ ಖಾರನೂ ಯೂಸ್ ಮಾಡೀನಿ ಫ್ರೆಂಡ್ಸ. ಹಾಗಾಗಿ ಇಲ್ಲಿ ನೋಡ್ತಾ ಇರೋ ಸೈಡೆಲ್ಲ ಎಣ್ಣೆ ಬಿಡಾತೈತಿ. ಎಲ್ಲ ಹಸಿ ಮಸಾಲೆನೇ ಹಾಕಿರ್ತೇವೆ, ಸ್ಮೆಲ್ ಹಸಿ ಹಸಿ ಬರುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಅದನ್ನು ಬೇಯಿಸ್ಕೋಬೇಕು. ಸೈಡೆಲ್ಲ ಎಣ್ಣೆ ಬಿಡುತ್ತೆ. ಆಮೇಲೆ ಅವೆಲ್ಲ ಏನು ಕಾಳು ತೊಗೊಂಡಿದ್ವಲ್ಲ ಫ್ರೆಂಡ್ಸ, ಅದನ್ನೆಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆಮೇಲೆ ನಿಮ್ಗೆ ಎಷ್ಟು ಖಾರ ತಿಂತೀರಿ ಅಷ್ಟು ಖಾರನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದು ವಾರದೊಳಗೆ ಒಂದೆರಡು ಸತ ಆದರೂ ಈ ಥರ ನೆನೆಸಿದ್ದ ಕಾಳನ್ನ ಪಲ್ಯ ಅಥವಾ ಹಸಿದೇ ತಿಂದರೂ ಭಾಳ ಒಳ್ಳೆಯದು ಫ್ರೆಂಡ್ಸ್. ದೇಹಕ್ಕೆ ಪ್ರೋಟೀನ್ ಅಂಶ ಭಾಳ ಇರುತ್ತೆ ಈ ಕಾಳುಗಳೊಳಗೆ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಮಿಕ್ಸ್ ಮಾಡಿ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು ಫ್ರೆಂಡ್ಸ್. ಅದು ಹಾಕೀನಿ ನಾನು, ಅದು ಆ ವಿಡಿಯೋ ಮಾಡುವಾಗ ನೆನಪಾಗಿಲ್ಲ, ಹಾಕಿದ ತಕ್ಷಣ ಆಮೇಲೆ ನೆನಪಾಯ್ತು ನಾನು ವಿಡಿಯೋ ತೊಗೊಂಡಿಲ್ಲ ಅಂತ ಉಪ್ಪು ಹಾಕೀನಿ. ಸೊ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಹಾಕಿರಿ. ಯಾಕಂದ್ರೆ ನಾನು ನಮ್ಮ ಮನೆಯವರು ಇಬ್ಬರೇ ಇದ್ದೇವೆ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಒಳಗೆ ಮಾಡಿಕೊಂಡೆ ನಾನು, ಫುಲ್ ತೆಳು ಮಾಡಲಿಲ್ಲ. ಯಾಕಂದ್ರೆ ನಮ್ಮ ಮನೆಯವರು ಜಾಸ್ತಿ ಅನ್ನ ಉಣ್ಣಂಗಿಲ್ಲ, ನಾನೇ ಒಬ್ಬಾಕಿನೇ ಅನ್ನ ಉಣ್ತೀನಿ. ಸೊ ಹಾಗಾಗಿ ಸ್ವಲ್ಪನೇ ಗಟ್ಟಿ ಒಳಗೆ ನಾನು ಗಟ್ಟಿ ಗ್ರೇವಿ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಇಲ್ಲಿ ವಿಸಿಲ್ ಕೂಡ ಬರಾಕತ್ತೈತಿ ಫ್ರೆಂಡ್ಸ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಸಖತ್ತಾಗಿ ಬಂದೈತಿ ಅಂತ. ಭಾರಿ ಅಂದ್ರೆ ಭಾರಿ ಬಂದಿತ್ತು ಫ್ರೆಂಡ್ಸ ಟೇಸ್ಟು.
ಫೈನಲಿ ಮೊಳಕೆ ಕಾಳಿನ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ. ನೋಡ್ತಾ ಇರ್ಬೋದು, ಅಷ್ಟೊಂದು ಗಟ್ಟಿನೂ ಆಗಿಲ್ಲ, ಅಷ್ಟು ತೆಳುವೂ ಆಗಿಲ್ಲ. ಚಪಾತಿ ಜೋಡಿ, ರೊಟ್ಟಿ ಜೋಡಿ, ರೈಸ್ ಜೋಡಿ ಚಲೋ ಆಗಿರುತ್ತಂತ ನಾನು ಅನ್ಕೋತೀನಿ. ಮುದ್ದೆ ಜೋಡಿ ಗೊತ್ತಿಲ್ಲ ಫ್ರೆಂಡ್ಸ, ನಮಗೆ ಮುದ್ದೆ ಅಷ್ಟೊಂದು ಪರಿಚಯ ಇಲ್ಲ. ಸೊ ನೋಡಿ ಫ್ರೆಂಡ್ಸ, ಫೈನಲಿ ಈ ಥರ ಬಂತು. ನೋಡೋಕೆ ಕಲರ್ ಮಾತ್ರ ಭಾರಿ ಬಂದೈತಿ ಫ್ರೆಂಡ್ಸ. ಟೇಸ್ಟ್ ನೋಡ್ಬೇಕು ಯಾವ ಥರ ಬಂದದಂತ. ಸ್ಮೆಲ್ ಕೂಡ ಭಾರಿ ಬರಾಕತ್ತೈತಿ. ಅದೆಲ್ಲ ರುಬ್ಬಿ ಮಸಾಲೆ ರುಬ್ಬಿ ಮಾಡೇವಲ್ಲ, ಸೊ ಹಾಗಾಗಿ ಟೇಸ್ಟೂ ಚಲೋ ಬಂದದಂತ ನಾನು ಅನ್ಕೋತೀನಿ. ನೋಡಿದ್ರೆ ಗೊತ್ತಾಗಕತ್ತೈತಿ ಚಲೋ ಬಂದದಂತ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಸ್ವಲ್ಪ ಕೊತ್ತಂಬರಿನ ಉದುರಿಸಿ ಅದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ ಫ್ರೆಂಡ್ಸ್ ನಾನಿಲ್ಲಿ. ನೋಡಿ, ಚಪಾತಿನೇ ಮಾಡ್ತೇವೆ ಫ್ರೆಂಡ್ಸ್, ಹಾಗಾಗಿ ಅದನ್ನೇ ನಾನು ವಿಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಚಪಾತಿ ಕೂಡ ರೆಡಿ ಮಾಡಿಕೊಂಡೆ. ಚಪಾತಿ ಆದ ತಕ್ಷಣ ನಾನು ಏನಂತಾರಲ್ಲ, ಬಿಸಿ ರೈಸ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ರೈಸ್ ಮಾಡಿ ಅಥರ್ವಾಗ ತಿನ್ನಿಸ್ತೀನಿ. ಹಾಗಾಗಿ ಇಲ್ಲೇ ರೈಸಿಗೆ ಕೂಡ ಇಟ್ಕೊಂಡೆ. ಒಂದೆರಡು ವಿಸಿಲೊಳಗೂ ರೈಸ್ ಆಗಿಬಿಡುತ್ತೆ. ನಮ್ಮ ಅಥರ್ವಾಗ ಊಟ ಮಾಡಿಸ್ಬೇಕು ಫ್ರೆಂಡ್ಸ್. ಫೈನಲಿ ನಾವು ಕೂಡ ಊಟ ಮಾಡಿದ್ವಿ. ನೋಡ್ತಾ ಇರ್ಬೋದು, ಚಪಾತಿ ಮತ್ತು ಕಾಳು ಪಲ್ಯ ಟೇಸ್ಟ್ ಅಂತೂ ಭಾರಿ ಬಂದಿತ್ತು. ನನ್ನ ತೋರಿಸಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಟ್ರೈ ಮಾಡಿ ಫ್ರೆಂಡ್ಸ. ಟ್ರೈ ಮಾಡಿ ನಿಮ್ಮ ಕಮೆಂಟ್ನ ತಿಳಿಸಿ. Okay friends, bye.